ಪ್ರಮುಖವಾಗಿ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ಹೈ ಪವರ್ ಕಮಿಟಿನಲ್ಲಿ ನಿರ್ಧಾರ ಆಯಿತು. ಕಾರಣ, ಹೋದ ಸಾರಿ ಮಳೆ ಇರಲಿಲ್ಲ, ಅಭಾವ ಪರಿಸ್ಥಿತಿ ಇತ್ತು. ಹಾಗಾಗಿ ವಿಜೃಂಭಣೆನೂ ಅಲ್ಲದೇ ಕಡಿಮೆನೂ ಅಲ್ಲದೇ ಸಾಂಪ್ರದಾಯಿಕ ದಸರಾ ಆಚರಣೆಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದರು. ಅದೇ ರೀತಿಯಲ್ಲಿ ಕಳೆದ ಬಾರಿ ದಸರಾನ ಆ ಮಾರ್ಗಸೂಚಿ ಕೆಳಗಡೆ ಮಾಡಲಿಕ್ಕೆ ಮೈಸೂರಿನ ಮತ್ತು ನಗರ ಮತ್ತು ಚ ಪಟ್ಟಣದ ನಮ್ಮ ಎಲ್ಲ ಮಾನ್ಯ ಜನಪ್ರತಿನಿಧಿಗಳು, ಮೈಸೂರು ನಗರದ ಜನತೆ ಮತ್ತು ನಮ್ಮ ಮಾಧ್ಯಮದ ನಮ್ಮ ಎಲ್ಲ ಸ್ನೇಹಿತರು ಕೂಡ ಸಹಕಾರ ಮಾಡಿ ಯಶಸ್ವಿಯಾಗಿ ದಸರಾ ಮಾಡಲಿಕ್ಕೆ ಅವಕಾಶ ಕಲ್ಪ ಸಹಕಾರ ಕೊಟ್ಟಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ವತಿಯಿಂದ, ಜಿಲ್ಲಾ ಆಡಳಿತ ವತಿಯಿಂದ, ಸರ್ಕಾರದ ವತಿಯಿಂದ ಸಂಬಂಧಪಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಸಾರಿ ವಿಜೃಂಭಣೆಯಿಂದ ದಸರಾ ಮಾಡಬೇಕು ಅಂತ ತೀರ್ಮಾನ ಮಾಡಿದ ಉದ್ದೇಶ ಹಿನ್ನೆಲೆ ಮಳೆ ಚೆನ್ನಾಗಾಗಿದೆ, ನಮ್ಮ ಡ್ಯಾಮ್ಗಳೆಲ್ಲವೂ ತುಂಬಿದ್ದಾವೆ, ಬಿತ್ತನೆ ಕಾರ್ಯ ಪ್ರಾರಂಭ ಆಗಿದ್ದಾವೆ. ಸರ್ಕಾರ ಬಿತ್ತನೆಗೆ ರೈತರಿಗೆ ಬೇಕಾದಂಥ ರಸಗೊಬ್ಬರ, ಬಿತ್ತನೆ ಬೀಜ, ಇತರ ಸಲಕರಣೆಗಳನ್ನು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ರೈತರ ಮುಖದಲ್ಲಿ ಸ್ವಲ್ಪ ಹರ್ಷವನ್ನು ಕಾಣ್ತಕ್ಕಂಥ ವಾತಾವರಣವನ್ನು ಪ್ರಕೃತಿ ನಮಗೆ ನಿರ್ಮಿಸಿಕೊಟ್ಟಿರೋದ್ರಿಂದ ವಿಜೃಂಭಣೆಯಿಂದ ಮಾಡಿ ಅಂತ ಹೈ ಪವರ್ ಕಮಿಟಿನಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲ ಮಾನ್ಯ ಶಾಸಕರು, ಬಹುತೇಕ ನಮ್ಮ ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮತ್ತು ಶ್ರೀರಂಗಪಟ್ಟಣದ ಶಾಸಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಈ ಎಕ್ಸಿಕ್ಯೂಟಿವ್ ಕಮಿಟಿ ಸಭೆಯಲ್ಲಿ ಭಾಗವಹಿಸಿದರು. ಹೈ ಪವರ್ ಕಮಿಟಿಯಲ್ಲಿ ಚರ್ಚೆ ಆದಂಥ ಪ್ರಮುಖವಾದಂಥ ಮೂರು ವಿಷಯಗಳು ಅಂದರೆ, ಒಂದು, ದಸರಾ ಆಚರಣೆಗೆ ಬೇಕಾದಂಥ ಹಣಕಾಸಿನ ಮಂಜೂರಾತಿ. ಎರಡನೇದು, ದಸರಾ ಆಚರಣೆಗೆ ಫೋರ್ ಜಿ ಎಕ್ಸೆಂಪ್ಷನ್, ಕಡಿಮೆ ಅವಧಿ ಇರೋದ್ರಿಂದ ಟೆಂಡರ್ ಪ್ರೋಸೆಸ್ ಅವು ಡಿಲೇ ಆಗಿ ನಾವು ಕಾಲಕ್ಕೆ ಸರಿಯಾಗಿ ನಿಗದಿತ ಸಮಯಕ್ಕೆ ಕೆಲಸನ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಇರೋದ್ರಿಂದ ಫೋರ್ ಜಿ ಎಕ್ಸೆಂಪ್ಷನ್. ಮೂರನೇದು, ದಸರಾ ಉದ್ಘಾಟನೆಗೆ ಅತಿಥಿಗಳನ್ನು ಆಹ್ವಾನ ಮಾಡೋದು. ಮೊದಲ ಎರಡು ಕಾರ್ಯಕ್ರಮಕ್ಕೆ ನಮಗೆ ಮಂಜೂರಾತಿಯನ್ನು ಕೊಡ್ತೀವಿ ಅಂತೇಳಿ ಫೋರ್ ಜಿ ಮತ್ತು ಬಡ್ಜೆಟನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲಿ ಅತಿಥಿಗಳ ಆಹ್ವಾನನ ಮುಖ್ಯಮಂತ್ರಿಗಳ ಅಧಿಕಾರ ವ್ಯಾಪ್ತಿಗೆ ಒಪ್ಪಿಸಿದ್ದೀವಿ. ಅವರು ತೀರ್ಮಾನ ಮಾಡಿ ನಮಗೆ ಹೇಳ್ತಾರೆ ಯಾರು ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ. ಇವತ್ತಿನ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಸಹಜವಾಗಿ ಎಂದಿನಂತೆ ದಸರಾ ಉತ್ಸವ ಸಮಿತಿಯ ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡ್ತಾರೆ. ಅದರ ಜೊತೆಗೆ ಸುಮಾರು ಹದಿನೇಳು ಉಪಸಮಿತಿಗಳನ್ನು ನೇಮಕ ಮಾಡಿದ್ದೀವಿ. ಹದಿನೇಳು ಉಪಸಮಿತಿಗಳು, ಅದರ ಅದರ ಹೆಸರು ಹೇಳಬೇಕಾದ ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಕೊಡ್ತಾರೆ, ನಿಮಗೆಲ್ಲ ಗೊತ್ತಿದೆ. ಮತ್ತು ಅದರ ಜೊತೆಗೆ ಇದನ್ನು ನಮ್ಮ ಕಾರ್ಯಕಾರಿ ಸಮಿತಿ ಅಂಗೀಕಾರ ಕೊಟ್ಟಿದ್ದಾರೆ, ಈ ಉಪಸಮಿತಿ ಇದಕ್ಕೆ ಅಂಗೀಕಾರ ಕೊಟ್ಟಿದ್ದಾರೆ. ಮತ್ತು ದಸರಾ ಕಾರ್ಯಕ್ರಮ ಮೂರನೇ ತಾರೀಕು ವಿದ್ಯುಕ್ತವಾಗಿ ಚಾಮುಂಡಿ ಬೆಟ್ಟದಲ್ಲಿ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದವರೆಗೆ ಅದು ಉದ್ಘಾಟನೆ ಆಗುತ್ತೆ.
ನಲವತ್ತೈದು ನಡೆಯುತ್ತೆ.
ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ನಲವತ್ತೈದು ಗಂಟೆ ನಲವತ್ತೈದು ನಿಮಿಷವರೆಗೆ
ಉದ್ಘಾಟನಾ ಕಾರ್ಯಕ್ರಮ.
ಧಾರ್ಮಿಕ ನಂಬಿಕೆಗೆ ಅನುಗುಣವಾಗಿ ಈ ಸಮಯ ಒಳ್ಳೆಯದು ಅಂತ ಹೇಳಿದ್ದಾರೆ. ಧಾರ್ಮಿಕ ನಂಬಿಕೆಗೆ ಅನುಗುಣವಾಗಿ ಇದನ್ನು ತಿಳಿಸಿದ್ದಾರೆ. ಅದರ ಪ್ರಕಾರ ಅವರು ವಿದ್ಯುಕ್ತವಾಗಿ ನೆರವೇರಿಸ್ತಾರೆ. ಇದರ ಜೊತೆಯಲ್ಲಿ ಹತ್ತೊಂಬತ್ತು ಕಾರ್ಯಕ್ರಮಗಳನ್ನು ಈ ಕಾರ್ಯಕಾರಿ ಸಮಿತಿನಲ್ಲಿ ಚರ್ಚೆ ಮಾಡಿದ್ದೀವಿ. ಎಂದಿನಂತೆ ಇವು ಉಪಸಮಿತಿಗಳು ರಚನೆ, ಅದರ ಕಾರ್ಯವ್ಯಾಪ್ತಿ, ಗಜಪಯಣ ಇಪ್ಪತ್ತೊಂದನೇ ತಾರೀಕು ವೀರನ ಹೊಸಹಳ್ಳಿನಲ್ಲಿ ಮೊದಲನೇ ತಂಡವನ್ನು ಸ್ವಾಗತ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಇಪ್ಪತ್ತ್ಮೂರನೇ ತಾರೀಕು ಮೈಸೂರು ಅನ ಅರಮನೆಯಲ್ಲಿ ಅವರಿಗೆ ಸಾಂಪ್ರದಾಯಿಕವಾಗಿ ಸ್ವಾಗತ ರಚನೆಯನ್ನು ಇಪ್ಪತ್ತ್ಮೂರನೇ ತಾರೀಕು ಅಲ್ಲಿಂದ ವೀರನ ಹೊಸಹಳ್ಳಿಯಿಂದ ಬರ್ತಕ್ಕಂಥ ಆನೆಗಳಿಗೆ ಇದು ಮಾಡಿ. ಕೆಲವು ಸದಸ್ಯರು ಆನೆಗಳು ಗಾಡೀಲಿ ಯಾಕೆ ಬರಬೇಕು, ನಡ್ಕೊಂಬರಲಿ ಅಂತ, ಎಲ್ಲ ಊರೆಲ್ಲ ನೋಡ್ತಾರೆ, ದಸರಾ ಆಗುತ್ತೆ ಅಂತ ಜನ ಮಾತಾಡ್ತಾರೆ ಅಂತ ಸಲಹೆಯೂ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟು ಮತ್ತು ಹೈಕೋರ್ಟ್ಗಳು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ತೀರ್ಮಾನ ಕೊಟ್ಟಿದ್ದಾರೆ. ಕಂಟಿನ್ಯೂಸ್ ಆಗಿ ಐವತ್ತು ಕಿಲೋಮೀಟರು ಆನೆಗಳು ನಡಿಬಾರ್ದು, ಅವನ್ನ ನೀವು ವೆಹಿಕಲಲ್ಲೇ ತರಬೇಕು ಅಂತ ಹೇಳಿದ್ದಾರೆ. ಸೊ ಹುಣಸೂರಿಂದೆಲ್ಲ ಬರುವಾಗ ಮೂರು ಅಥವಾ ನಾಲ್ಕು ಹಳ್ಳಿಗಳು ಸಿಗ್ತವೆ ಅಲ್ಲಿ, ಬನ್ನಿಕುಪ್ಪೆ, ಬಿಳ್ಕೆರೆ, ಇಲ್ವಲ್ಲ, ಆ ಮಧ್ಯೆ ಇನ್ನೊಂದು ಊರು ಅದು ಸಿಗ್ತವೆ. ಸೊ ಇದರಲ್ಲಿ ಸೊ ಅಲ್ಲಿ ಆನೆ ಬರೋದ್ರಿಂದ ಮತ್ತು ಅದು ಸ್ಟ್ರೈನ್ ಆಗ್ಬಾರ್ದು, ಮತ್ತು ಇಲ್ಲಿ ಪಳಗಿಸ್ಬೇಕು ಅಂತ ಆನೆ. ಈ ಕಾರಣಕ್ಕೆ ಎಂದಿನಂತೆ ಅದನ್ನು ಮಾಡಲಿಕ್ಕೆ ಕಾರ್ಯಕಾರಿ ಸಮಿತಿ ಸಲಹೆಗಳನ್ನು ಗಮನದಲ್ಲಿಟ್ಟುಕೊಂಡು, ಸುಪ್ರೀಂ ಕೋರ್ಟಿನ ತೀರ್ಮಾನವನ್ನು ಕೋರ್ಟಿನ ತೀರ್ಮಾನ ಗಮನದಲ್ಲಿಟ್ಟು ಈ ಒಂದು ಚರ್ಚೆಯನ್ನು ಮಾಡಿದ್ದೇವೆ. ಇಪ್ಪತ್ತೊಂದನೇ ತಾರೀಕು ಆನೆಗಳನ್ನು ಬರಮಾಡ್ಕೋತೀವಿ, ಅರಮನೆಯಲ್ಲಿ ಸ್ವಾಗತ ಮಾಡ್ತೀವಿ ಇಪ್ಪತ್ತ್ಮೂರಕ್ಕೆ. ಮತ್ತು ಎಂದಿನಂತೆ ವಿದ್ಯುತ್ ಶಕ್ತಿ ಅಲಂಕರಣನ ಇಪ್ಪತ್ತು ಒಂದು ದಿನದ ತನಕ ಎಕ್ಸ್ಟೆಂಡ್ ಮಾಡ್ತೀವಿ. ಮೂರನೇ ತಾರೀಕು ಪ್ರಾರಂಭ ಆದರೆ ಹನ್ನೆರಡಕ್ಕೆ ದಸರಾ ಇದಾಗುತ್ತೆ. ಈ ಸಾರಿ ಇನ್ನೂ ಇಪ್ಪತ್ತೊಂದು ಏಳು ದಿನ ಅಥವಾ ಹತ್ತು ದಿನ ಇಪ್ಪತ್ತೊಂದನೇ ತಾರೀಕು ತನಕ ಇರಬೇಕು ಅಂತೇಳಿ ಕೇಳಿದರು, ಅದನ್ನು ಎಕ್ಸ್ಟೆಂಡ್ ಮಾಡಿದ್ದೀವಿ.